ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನಿವತ್ತು ಬಂಗಡೆ ಮೀನಿನ ಡ್ರೈ ಮಸಾಲೆ ಮಾಡಿ ತೋರಿಸ್ತಾ ಇದ್ದೇನೆ.
तेव्हाचे तेव्हा कुठली?
ಇದಕ್ಕೆ ಎಣ್ಣೆ ಬಳಸೋದಿಲ್ಲ, ಡ್ರೈ ಆಗಿ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಬರ್ತದೆ, ಸ್ಮೆಲ್ಲು ಟೇಸ್ಟು ಚೆನ್ನಾಗಿರ್ತದೆ. ನಾನು ಇವತ್ತು ಪೇಟೆಗೆ ಹೋಗಿದ್ದೆ, ನಾಲ್ಕು ಮಣ್ಣಿನ ಮಡಿಕೆಯನ್ನು ತಗೊಬಂದಿದ್ದೇನೆ. ಇನ್ನೂ ತರೋದಿದೆ, ನಾನು ತರಲಿಕ್ಕೆ ವೇಟ್ ಆಗ್ತದೆ ಅಂತ ತರಲಿಲ್ಲ. ನೋಡಿ, ಹುಣಸೆ ಹಣ್ಣು ನೆನೆಸ್ಕೊಂಡಿದ್ದೇನೆ. ಹುಣಸೆ ಹಣ್ಣು ನೆನೆಸ್ಕೊಂಡು ಚೆನ್ನಾಗಿ ಕಿವುಚ್ಕೋಬೇಕು. ಈ ರೀತಿ ಚೆನ್ನಾಗಿ ಕಿವುಚಿ ಆಮೇಲೆ ಅದಕ್ಕೆ ಖಾರಕ್ಕೆ ಬೇಕಾದಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹುಣಸೆ ರಸವನ್ನು ಸೇರಿಸ್ಕೊಳ್ತೇನೆ. ಆಮೇಲೆ ಸ್ವಲ್ಪ ಅರಿಶಿನ ಅರಿಶಿನ ಹಾಕಿ ಆದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹುಣಸೆ ರಟ ರಸ ಹಾಕೋದಕ್ಕಿಂತ ಕೋಕಮ್ ಹುಳಿ ಇರ್ತದಲ್ಲ ಅದು, ಅಥವಾ ವಾಟೆ ಹುಳಿ ಅಂತ ಇರ್ತದೆ, ಅದು ಹಾಕಬೇಕು. ಅದು ರುಚಿ ಮತ್ತು ಚೆನ್ನಾಗಿರ್ತದೆ. ಇದು ಸ್ವಲ್ಪ ಸಿಹಿ ಹೊಡಿತದೆ ಅಂದರೆ ಹುಣಸೆ ರಸದಿಂದ. ನೋಡಿ, ಇಷ್ಟು ಗಟ್ಟಿ ಆಗಬೇಕು ಮಸಾಲೆ. ಆಮೇಲೆ ನೀರು ಸ್ವಲ್ಪ ಸೇರಿಸ್ಕೊಳ್ಳಿ. ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗೆಲ್ಲ ಸ್ಟೀಲ್ ಪಾತ್ರೆ, ಅಲ್ಯೂಮಿನಿಯಂ ಪಾತ್ರೆ, ನಾನ್ ಸ್ಟಿಕ್ ಅಂತ ಎಲ್ಲ ಅದೇ ಹೆಚ್ಚಾಗಿಬಿಟ್ಟಿದೆ. ಮಣ್ಣಿನ ಪಾತ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದೇ ಮಸಾಲೆ ಇಷ್ಟು ಹದ ಮಾಡ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ಕತ್ತಲೆಯಾಗಿ ಕಾಣ್ಬೋದು, ಯಾಕಂದರೆ ನಾನು ಒಂದೇ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಕೈಯಿಂದ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಿಂದ ಕೆಲಸ ಮಾಡ್ತೀನಿ. ಅದರಿಂದ ಕತ್ತಲೆಯಾಗಿ ಕಾಣಿಸ್ತಿದೆ, ಸರಿಯಾಗಿ ವಿಡಿಯೋ ಬರಲ್ಲ ನಿಮ್ಗೆ, ನನಗೆ ಗೊತ್ತು. ಅದಕ್ಕೆ ಮುಚ್ಚಳ ಮುಚ್ಚಿ ಮುಚ್ತೇನೆ. ಅದೇ ಕುದಿ ಬಂದಿದೆ, ಮೀನು ಹಾಕೊಡ್ತಾ ಇದ್ದೇನೆ. ಎಲ್ಲ ಮೀನನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅದು ಅರ್ಧ ಗಂಟೆ ಉಪ್ಪಲ್ಲಿ ನೆನೆ ಉಪ್ಪು ಹಾಕಿ ನೆನೆಸಿಟ್ಟಿದ್ದೇನೆ. ಅದಕ್ಕೆ ಲಿಂಬು ಹಿಂಡಿ ಇಟ್ಟಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಮೀನನ್ನು ಮಸಾಲೆಗೆ ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಸೇರಿಸ್ಕೊಂಡಾಗಿದೆ. ಸ್ವಲ್ಪ ಹೀಗೆ ಅಲುಗಾಡಿಸಿ ಆಮೇಲೆ ಅದಕ್ಕೆ ಒಂದು ಮಸಾಲೆ ಸರಿ ಹಿಡ್ಕೊಳ್ಳೋ ಥರ ಮಾಡಿ ಸ್ವಲ್ಪ ಆ ಕಡೆಯಿಂದ ಸ್ವಲ್ಪ ಮಸಾಲೆ ಈ ಕಡೆ ಹೀಗೆ ಸ್ವಲ್ಪ ಆ ಕಡೆ ಈ ಕಡೆ ಮೀನು ಇದು ಮಾಡಿ ಆವಾಗ ಅದು ಮಸಾಲೆ ಹೀರ್ಕೊಳ್ಳುತ್ತೆ. ಅದು ಮಡಿಕೆ ಸ್ವಲ್ಪ ದೊಡ್ಡ ಆಯ್ತದೆ, ಅದಕ್ಕೆ ಬೇರೆ ಒಂದು ಮಡಿಕೆ ತಂದ್ಕೋಬೇಕು, ಸ್ವಲ್ಪ ಚಿಕ್ಕ ಮಡಿಕೆ. ನೋಡಿ, ಈಗ ಮಸಾಲೆ ಎಲ್ಲ ಸರಿಯಾಗಿ ಪ್ಯಾಕ್ ಆಗಿದೆ. ಈಗ ಬಾಳೆ ಎಲೆಯನ್ನು ಮುಚ್ತಾ ಇದ್ದೇನೆ. ಬಾಳೆ ಎಲೆ ಮುಚ್ಚೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಅದು ಅದರ ಸತ್ವವನ್ನು ಹೀರ್ಕೊಳ್ತದೆ. ಕುದಿ ಬಂದ ಮೇಲೆ ಅರಿಶಿನ ಎಲೆ ಹಾಕಿದರೆ ಚೆನ್ನಾಗಿರುತ್ತದೆ. ಅರಿಶಿನ ಎಲೆ ಇಲ್ಲ, ಈಗ ಅದಕ್ಕೆ ಮುಚ್ಚಳ ಮುಚ್ಚಿ ಅದನ್ನು ಸಹ ಮಣ್ಣಿನ ಮುಚ್ಚಳವನ್ನು ಮುಚ್ತಾ ಇದ್ದೇನೆ. ಮಣ್ಣಿನ ಮುಚ್ಚಳ ಮುಚ್ಚಿ ಅದರ ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಯಾಕಂದರೆ ನೀರು ಹಾಕೋದ್ರಿಂದ ತಳ ಹಿಡಿಯೋದಿಲ್ಲ.
ನೀರು ಇರೋ ತನಕ ಅದು ತಳ ಹಿಡಿಯೋದಿಲ್ಲ. ಈಗ ಆಗಿದೆ ನೋಡಿ. ಸ್ವಲ್ಪ ಆರಿದ ಮೇಲೆ ನಾನು ತೋರಿಸ್ತಾ ಇದ್ದೇನೆ, ಯಾಕಂದರೆ ಮಡಕೆ ಆಗಿದೆ ಬಿಸಿ, ತುಂಬ ಬಿಸಿ ಇರುತ್ತೆ. ಈಗ ಅದು ಆರಿದೆ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಪರಿಮಳ ಸಹ ಗಮ್ಮಂತ ಇದೆ. ರುಚಿ ಅಂತೂ ತುಂಬ ಚೆನ್ನಾಗಿರ್ತದೆ.
ಇದು ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿ ಮಾಡಿದ್ದು ತೋರಿಸ್ಕೊಡ್ತಾಯಿದ್ರು.
ನೀವು ಮಾಡಿ ಸ್ನೇಹಿತರೆ.
ನಾನು ಮೊದಲೇ ಮೀನೆಲ್ಲ ತಿಂತಾ ಇರಲಿಲ್ಲ. ಅಜ್ಜಿ ಕೈ ರುಚಿಯಿಂದ ಇದೇ ಥರ ಮಾಡಿಕೊಟ್ಟಿದ್ದರು. ಅದ ನಂತರ ನಾನು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡೀನಿ ತಿನ್ನಿ. ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ.
ನಾ ಇರುವುದಿಲ್ಲ ಮಗ.
ಬಾಯ್.